ನಮಸ್ಕಾರ ಕಣ್ರಿ, ಎಲ್ಲ ಹೆಂಗಿದ್ದೀರಾ? ನಾನಂತೂ ಸಖತ್ತಾಗಿದ್ದೀನಿ, ನೀವು ಎಲ್ಲ ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಸೊ ಇವತ್ತೊಂದು ಜಾಗಕ್ಕೆ ಹೋಗ್ತಾ ಇದ್ದೀನಿ. ಅದು ಜಾಗ ಹೆಂಗಂದ್ರೆ, ಮೇಲ್ಗಡೆ ಏರಿಯಾ ವ್ಯೂ ಇಂದ ನೋಡಿದ್ರೆ ಇದೆಯಲ್ಲ, ನಮ್ಗೆ karnataka ಶೇಪ್ ಕಾಣುತ್ತೆ. ಒಂದು mangrove forest ಒಳಗಡೆ karnataka ಶೇಪ್. ಸೊ ಅದಂತೂ ಭಯಂಕರ ಗುರು, ಹಿಡನ್ ಪ್ಲೇಸ್ ಅಂತಾನೆ ಹೇಳ್ಬೋದು. ನಿಮ್ಗೆಲ್ಲ ಗೊತ್ತೇ ಇರಲ್ಲ ಅನ್ಕೋತೀನಿ, ಜಾಸ್ತಿಯಾಗಿ ಯಾರಿಗೂ ಗೊತ್ತಿರಲ್ಲ ಆ ಜಾಗದ ಬಗ್ಗೆ. ಸೊ ಅದನ್ನೇ ತೋರ್ಸಕ್ ಹೋಯ್ತಿದ್ದೀನಿ. ಸೊ ಮೊದ್ಲು ಅಲ್ಲಿಗೆ ಹೋಗೋಣ ಬನ್ನಿ, ಮತ್ತೆ ಮಾತಾಡೋಣ. ಬೆಳಿಗ್ಗೆ ಬೇಗ ಬಂದಿರೋದ್ರಿಂದ ಒಳ್ಳೆ ಹೊಟ್ಟೆ ಸಿಗುತ್ತಾ, ಅದಕ್ಕೆ ಇಲ್ಲೇ ಹೋಟ್ಲಿಗೆ ಬಂದಿದ್ದೀನಿ. ಒಳ್ಳೆ ಇಡ್ಲಿ ವಡೆ ಎಲ್ಲ ಸಿಕ್ಕಿದೆ, ಟೇಸ್ಟ್ ನೋಡೋಣ ರೀ. ಅದ್ಭುತ ಗುರು. ನಾನು ಹೋಗಿರೋಂಥ ಕೆಲವು ಹೋಟ್ಲುಗಳಲ್ಲಿ ಸಾಂಬಾರೆಲ್ಲ ಖಾಲಿ ಆದ್ರೆ ಕರ್ದ್ ಕರ್ದ್ ಕೇಳ್ತೀವಿ ನೋಡಿ, ಆದ್ರೆ ಇಲ್ಲಿ ಅಂತನೂ ಅವರೇ ಬಂದು ಬಂದು ಹಾಕ್ತವ್ರೆ. ಖಾಲಿ ಆದಂಗೆ ಖಾಲಿ ಆದಂಗೆ ಬಂದು ಬಂದು ಹಾಕ್ತವ್ರೆ ಇಲ್ಲಿ.
ಹಾ ಗುರು, ಹೊಟ್ಟೆ ಎಲ್ಲ ತುಂಬ ಆಯಿತು. ನಾವು ಇಲ್ಲಿ ಜಾಗಕ್ಕೆ ಬಂದಾಯಿತು. ಇವೆಲ್ಲ ಕಾಯಕ್ಗಳು ನೋಡಿ, ಇದಕ್ಕೆ ಒಂದು ಗಂಟೆಗೆ 300 ಚಾರ್ಜ್ ಮಾಡ್ತಾರಂತೆ. ಬೋಟಿಗೆ 100 ರೂಪಾಯಿ ಎಕ್ಸ್ಟ್ರಾ, 400 ರೂಪಾಯಿ ಚಾರ್ಜ್ ಮಾಡ್ತಾರೆ. ನಾನು ಬೋಟಲ್ಲೇ ಹೋಗ್ತೀನಿ, ವೀಡಿಯೋ ಎಲ್ಲ ಮಾಡೋಕ್ಕೆ ಸುಲಭ ಆಗುತ್ತೆ.
ಬೋಟಲ್ಲಿ ಕೂತಾಯ್ತು, ಬೋಟ್ ಹೊರಟಾಯ್ತು. ನಮ್ ಜೊತೆ ಈಗ ಶಶಾಂಕ್ ಅಣ್ಣ ಬರ್ತಿದ್ದಾರೆ ನಮ್ ಜೊತೆಗೆ. ಇಲ್ಲಿ ನೋಡಿ, ಇವಾಗ mangrove forest ಒಳಗಡೆ ನುಗ್ತಾ ಇದೀವಿ.
ಇನ್ನ ಹಿಂಗೆ ಒಳ್ಳೊಳ್ಳೆ ಲೊಕೇಶನ್ಗೆಲ್ಲ ಕರ್ಕೊಯ್ತಾರೆ. ಅದನ್ನೆಲ್ಲ ದಾಟ್ಕೊಂಡು ಮುಂದೆ ಮುಂದೆ ಹೋದಂಗೆ ನಮ್ಗೆ karnataka ಇರುವಂತ ಜಾಗ ಸಿಗುತ್ತೆ. ನೋಡೋಣ ಎಷ್ಟೊತ್ತು ಬೇಕು ಅಲ್ಲಿ ತನಕ ತಲುಪಕ್ಕೆ ಅಂತ. ಇದನ್ನ ನೋಡ್ರಿ, ಒಂದೇ ಮರದಲ್ಲಿ ಇಷ್ಟೊಂದು ಬೇರುಗಳು. ಇವೆಲ್ಲ ಎಷ್ಟು ಹೆಲ್ಪ್ಫುಲ್ ಅಂದ್ರೆ, ಈ ಸಮುದ್ರದಲ್ಲಿ ಜೋರಾಗಿ ಅಲೆ ಎಲ್ಲ ಬರುತ್ತಲ್ಲ, ಅದನ್ನೆಲ್ಲ ಹಿಡಿದು ನಿಲ್ಸುತ್ತಂತೆ. ಸಖತ್ ಗಟ್ಟಿ ಗುರು ಇವು, ಭಯಂಕರ ಗಟ್ಟಿ.
ಅಣ್ಣ, ಇಲ್ಲಿ ಮೀನೆಲ್ಲ ಇಲ್ವಾ?
ಹಾ, ಇದೆ, ಮೀನಿದೆ, ಕ್ರ್ಯಾಬ್ ಇದೆ.
ಹಾ,
ಮತ್ತೆ ವಾಟರ್ ಡಾಗ್.
ವಾಟರ್ ಡಾಗ್ ಹಾಗಂದ್ರೆ
ಹಾ, ನೀರ್ ನಾಯಿ.
ಇಲ್ಲಿ ಇದ್ರಲ್ಲಿ ಉಂಟಾ?
ಹಾ, ಇದ್ರಲ್ಲಿ ಇರ್ತವೆ ಅವು. ನೈಟ್ ಟೈಮ್ ಅಲ್ಲಿ ಹಂಟಿಂಗ್ ಬರ್ತಾವೆ ಅಷ್ಟೇ.
ಅಂದ್ರೆ ಜನಗಳಿಗೆ ಎಂತ ಮಾಡುದಿಲ್ಲ?
ಅದು ತೊಂದ್ರೆ ಮಾಡಲ್ಲ.
ಹಾ ಹಾ
ಅಂದ್ರೆ ಒಬ್ರೇ ಬಂದಲ್ಲಿ ಏನಾದ್ರೂ ಅಟ್ಯಾಕ್ ಮಾಡೋಕ್ ನೋಡ್ತಾವ ಅಷ್ಟೇ.
ಹಾ, ಇಲ್ಲಿ ಒಬ್ಬೊಬ್ರಾಗಾರೆ ಬರ್ಲಿಕ್ಕಿಲ್ಲ.
ಬರ್ಬೋದು, ಎನಿ ಟೈಮ್ ಇರಲ್ಲ.
ಹಾ ಹಾ, ಹೋಗುವಾಗ ನೋಡಿ ಇಲ್ಲಿ ಎಂತ ಸಿಕ್ತು ಅಂತ. ಈ ಮ್ಯಾನ್ಗ್ರೋವ್ನ ಕಾಯಿ ಆಯ್ತಾ, ಇದ್ರಿಂದ ಈ mangrove ಎಂತ mangrove forest ಆಗುದಲ್ಲ?
ಹಾ,
ಹಾ, ಇಲ್ಲಿ ನೋಡಿ ಅದ್ರ ಕಾಯಿ.
ಅದು ನೀವು ಹಿಡ್ಕೊಂಡಿದ್ದೀರಲ್ಲ ಆ ಕೋಡು, ಅದರಿಂದ ಗಿಡ ಬೆಳೆಯೋದು.
ಹಾ, ಗಿಡ ಬೆಳೆಯೋದು.
ಇದು ಉಪ್ಪು ನೀರಲ್ಲಿ ಬೆಳೆಯೋ ಮರ ಇದು.
ಇದು ತಿನ್ನುದಿಲ್ವಾ?
ತಿನ್ನಲ್ಲ ತಿನ್ನಲ್ಲ.
ಇಲ್ಲಿಗೆಲ್ಲ ಇಲ್ಲಲ್ಲ. ಈ mangrove ಉಂಟಲ್ಲ, ಈ ಜಾಗದಲ್ಲಿ ಈಗ 3 ಟೈಪ್ಸ್ ಉಂಟಾಯ್ತಾ. ಹಾ, ಇದು ಒಂದು ತರದ mangrove ಆಯ್ತಾ. ಬೇರ್ ನೋಡಿ ಅದರದ್ದು ದಪ್ಪ, ಬೇರೆ ಮರದ ಬೇರ್ ನೋಡಿ ಚಿಕ್ಕ ಚಿಕ್ಕ ಬೇರು, ಇದೊಂದು ಸ್ವಲ್ಪ ಡಿಫ್ರೆಂಟ್. ಓಕೆ, ಅದು ಆ ಮರ ಫುಲ್ ದಪ್ಪ, ಇದೊಂದು ಸ್ವಲ್ಪ ಚಿಕ್ಕ ಉಂಟಲ್ಲ.
ಇದು ಇದಕ್ಕೂ ಬೇರ್ ಬರಲ್ಲ,
ಇದಕ್ಕೂ ಬೇರೆ ಬರ, ಎರಡು ಮ್ಯಾನ್ಗ್ರೋವ್ಗೆ ಬೇರ್ ಬರಲ್ಲ, ಇನ್ನೊಂದು ನಾರ್ಮಲ್ ಫುಲ್ ಬೇರು.
ಫುಲ್ ಬೇರ್.
ಹಾ, ಇಲ್ಲಿ ಉಂಟಲ್ಲ ಅಲ್ಲಿ.
ಹಾಂ ಹಾಂ ಹಾಂ, ಹೂ ಅಲ್ಲ ಇದು.
ಗುರು, ಬೇರೆ ಜಾಗಕ್ಕೆಲ್ಲ ಕಂಪೇರ್ ಮಾಡಿದ್ರೆ ಈ ಜಾಗ ಇದೆಯಲ್ಲ ತುಂಬಾ ಸೇಫ್ಟಿ ಆಯ್ತಾ. ನಾನಿಲ್ಲಿ ಬರ್ಬೇಕಂದ್ರೆ ಇದೇನೋ ತುಂಬಾ ಆಳ ಆಗಿದೆ ಹಂಗೆಲ್ಲ ಅನ್ಕೊಂಡಿದ್ದೆ, ಆದ್ರೆ ಇದು ಜಾಗ ನಿಜ ಹೇಳ್ಬೇಕಂದ್ರೆ ಆಳ ಇಲ್ಲ. ಅಣ್ಣ, ಎಷ್ಟು ಆಳ ಉಂಟಣ್ಣ ಇದು?
ಇದು 4 ಫೀಟ್ ಇದೆ ಅಷ್ಟೇ.
ಅಂದ್ರೆ ಅದೊಮ್ಮೆ ಆ ಕೋಲೊಮ್ಮೆ ಹಾಕಿ ತೋರಿಸುವ.
ಎಷ್ಟಂದ್ರೆ ಇಲ್ಲಿಗಿದೆ 2 ಫೀಟ್ ಇರ್ಬೋದು ಇವಾಗ ಆನ್ the spot.
ಅಷ್ಟೇ ಅಲ್ಲ? ಇಲ್ಲಿ ನೋಡಿ ನೆಲ ಎಲ್ಲ ಕಾಣಿಸ್ತಿದೆ ಇಲ್ಲಿ, ಇಷ್ಟೇ ಇಷ್ಟು ಆಳ ಇದೆ ಅಷ್ಟೇ. ಕೆಲವು ಜಾಗದಲ್ಲಿ ಸ್ವಲ್ಪ ಜಾಸ್ತಿ. ದೋಣಿ ಸಾಗಲಿ ಮುಂದೆ ಹೋಗಲಿ ಕಾಡಿನೊಳಗೆ ನುಗ್ಗಲಿ.
ನಯನ ಮನೋಹರವಾಗಿದೆ.
ಇದ್ಯಾವುದು?
ಇದ ಮುಳ್ಳಿನ ಮರ, ಅದು ಮುಳ್ಳಿನ ಗಿಡ, ಅದು ಉಪ್ಪು ನೀರಲ್ಲೇ ಬೆಳೆಯೋದು.
ಹಾ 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 ಹಾ. ಇದೆಂತ ಒಂಥರ ಅದ್ಭುತ ಗುರು. ಯಾವ ಯಾವ ತರ ಎಷ್ಟು ಚಿಕ್ಕ ಚಿಕ್ಕ ಜಾಗದಲ್ಲಿ ದೋಣಿ ತಗೋಗ್ತಿದಾರಂದ್ರೆ. ಓ, ಇದು ಹುಂಟೆಗೆ ಮಾರ್ರೆ, ಮೇಲೆ ಏರಿಯಲಿಂದ ಗೊತ್ತೇ ಆಗ್ಲಿಕ್ಕಿಲ್ಲ ಅಲ್ಲ ಇಲ್ಲಿ ಬೋಟ್ ಎಲ್ಲ ಹೋಗ್ತದೆ ಅಂತ. ಒಬ್ರೊಬ್ರೆ ಬಂದ್ರೆ ಅಂತೂ ಪಕ್ಕ ಇಲ್ಲಿ ಕಳ್ದೋಗ್ತೀವಿ. ಇವ್ರು ಬಂದಿದ್ದಕ್ಕೆ ಏನೋ ದಾರಿ ಗೊತ್ತಾಗ್ತಿದೆ, ನಂಗ್ ಗೊತ್ತಾಗ್ತಿಲ್ಲ, ಒಟ್ಟಾರೆ ಇವ್ರಿಗೆ ಗೊತ್ತು ಎಲ್ಲಿ ಹೋಯ್ತವ್ರೆ ಎಲ್ಲಿ ಬರ್ತಾವ್ರೆ ಏನು ಗೊತ್ತಾಗ್ತಿಲ್ಲ. ಒಟ್ಟಾರೆ ಒಳಗಡೆ ಒಳಗಡೆ ಕರ್ಕೊ ಹೋಗ್ತಿದ್ದಾರೆ. ಅಬ್ಬಾ, ಇಲ್ಲಿ ಈಗ ಉಂಟಲ್ಲ ಇಷ್ಟೆಲ್ಲ ಸುತ್ತಾಡಿ ಆಯ್ತು. ಮತ್ತೆ ಇಲ್ಲಿ mangrove ಮರ ಉಂಟು ನೋಡಿ, ಬೇರು ಇಲ್ಲಿ ಇಷ್ಟು ಚಿಕ್ಕ ಚಿಕ್ಕ ಉಂಟು, ಬಟ್ ಎಷ್ಟು ಗಟ್ಟಿ ಅಂತ ಹೇಳಿದ್ರೆ ಇಲ್ಲಿ ಹಿಂದೆ ಒಂದು ಮರ ಉಂಟು, ಅದು ಬಿದ್ದು ಸತ್ತೋಗಿ ಒಂದು 3 ವರ್ಷ ಆಗಿದೆ ಆಯ್ತಾ. ಅದ್ರ ಸ್ಟ್ರೆಂತ್ ಇವ್ರೀಗ ತೋರಿಸ್ತಾರೆ. ಅದು ಮರ ನೋಡಿ ಒಂಥರ ಕುಂಬು ಮರ ಇದ್ದಾಗಿದೆ, ಈಗ ಮುರಿತದೆ ಅಂತ ಹೇಳುವಾಗೆ. ಆದ್ರೆ ಅದು ಎಷ್ಟು ಗಟ್ಟಿ ಉಂಟು ಅಂತ ಹೇಳಿದ್ರೆ ನೋಡಿ, ಫುಲ್ ಅದ್ರ ಮೇಲೆನೆ ಫುಲ್ ಪವರ್ ಹಾಕಿ ನಿಂತಿದ್ದಾರೆ ಅವರು. ಒಬ್ಬೋ, ಹಾಗಾದ್ರೆ 2 ಕೊಂಬೆಯ ಮೇಲೆ ನಿಂತಿದ್ರು, ಈಗ ನೋಡಿ ಬರೀ ಒಂದೇ ಕೊಂಬೆಯ ಮೇಲೆ. ಅದು ದಪ್ಪ ಮರ ಆಯ್ತಾ, ಆದ್ರೆ ಇವರೀಗ ನಿಂತಿರೋದು ನೋಡಿ ಇಲ್ಲಿ ಚಿಕ್ಕ ಬೇರೆ ಮರ. ಒಂದು ಕೈಗೆ ಇಟ್ರೆ ಕೂಡ ಇಷ್ಟೇ ಅಲ್ಲ, ಇಷ್ಟೇ ಉಂಟಲ್ಲ ಅದು ಕೂಡ, ಇಷ್ಟುಂಟು ಅಷ್ಟೇ. ಇದ್ರಲ್ಲಿ ಹೋಗಿ ನಿಂತಿದ್ದಾರೆ ಬಲ ಹಾಕಿ. ಇದು ಜಾಗ ಉಂಟೆ ಮಾರ್ರೆ. ಓ, ಫೋಟೋ ಶೂಟ್ ಮಾಡೋರಿಗೆ ಸ್ವರ್ಗ ಆಯ್ತಾ ಇದು ಯಬ್ಬ.
ಆವಾಗ ಇವ್ರ ಜೊತೆ ಮೀನಿಲ್ವಾ ಅಂತ ಕೇಳಿದೆ ಆಯ್ತಾ. ಆದ್ರೆ ಇವಾಗ ಮೀನ್ ಸಿಕ್ತು, ಅದು ಮಾಮೂಲಿ ಮೀನು ಅಲ್ಲ. ಇಲ್ಲಿ ನೋಡಿ ಜೆಲ್ಲಿ ಫಿಶ್.
ಇವಾಗ ಉಂಟಲ್ಲ, ಅವರೆಂತ ಈಗ ಬೋಟ್ ಮುಂದೆ ತಗೋಗ್ತಿದಾರಲ್ಲ, ಹಾಗೆ ನಾವೊಂದು ಟ್ರೈ ಮಾಡ್ತೇನೆ ಆಯ್ತಾ, ಹೇಗಿರ್ತೇನೆ ಅಂತ. ಒಂದು ದೊಡ್ಡ ಸಾಹಸ, ಕಷ್ಟ ಇರ್ತದೆ.
ಒಬ್ಬೋ, ಇದು ಮಣ್ಣಲ್ಲಿ ಸಿಕ್ಕಾಗ್ತದೆ ಮಾರ್ರೆ. ಒಬ್ಬೋ, ಬೋಟ್ ಬೋಟ್ ಸರಿ ಹೋಗ್ತಿಲ್ಲ, ನಾ ಸೈಡಿಗೆ ಹೋಯ್ತು ಹೋಯ್ತು. ಹೇಗೆ ಅಣ್ಣ ಕಷ್ಟ ಉಂಟು. ಇಲ್ಲಿ ಜಾಗ ಹೇಗೆ ಅಂದ್ರೆ ಸ್ಟ್ರೈಟ್ ಹೋಗ್ತಿದ್ವಿ ಆಯ್ತಾ, ಇಲ್ಲಿ ಈ ರೂಟಲ್ಲಿ ಸ್ಟ್ರೈಟ್ ಹೋಗ್ತಿದ್ವಿ, ಒಳಗಡೆಯಿಂದ ಹೋಗುವ ಅಂತ ಹೇಳಿದಾರೆ ಆಯ್ತಾ. ದಾರಿ ಉಂಟು ಅಂತಾನೆ ಗೊತ್ತಾಗುದಿಲ್ಲ, ಎಲ್ಲಿ ಒಳಗಡೆ ಅಂತ ನೋಡ್ಬೇಕು. ಇಲ್ಲಿ ನೋಡಿ, ಗೊತ್ತೇ ಆಗ್ಲಿಕ್ಕಿಲ್ಲ. ಬಾ ಬಾ. ಓ ಬಂದ್ವಿ ಗುರು, karnataka ಹತ್ರ ಬಂದಾಯ್ತು. ಇಲ್ಲಂತನೂ ಒಂಥರ ಮಸ್ತಾಗಿದೆ ಜಾಗ ಇದು. ಸ್ವಲ್ಪ ಬಿಸಿಲು ಹೊಡಿತಿದೆ ಇವತ್ತು. ಇಲ್ಲಿಂದ ನೋಡಿದ್ರೆ ಅಂತೂ ನಿಮ್ಗೆ ಶೇಪ್ ಇಲ್ಲಿ ಗೊತ್ತಾಗಲ್ಲ, ಬಟ್ ಮೇಲ್ಗಡೆ ಏರಿಯಲ್ ವ್ಯೂ ಇಂದ ನೋಡಿದ್ರೆ ಗೊತ್ತಾಗುತ್ತೆ. ಅದು ಏರಿಯಲ್ ವ್ಯೂ ಹಾಕ್ತೀನಿ ನೋಡ್ಕೊಳ್ಳಿ. ಇಲ್ಲಿ ಬರುವವರು ನಾ ಇವರ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿರ್ತೇನೆ.
ಇವರಿಗೆ ಕಾಲ್ ಮಾಡ್ಕೊಂಬನ್ನಿ. ಏನಕ್ಕಪ್ಪ ಅಂತ ಹೇಳಿದ್ರೆ ಇಲ್ಲಿ ಒಂದೊಂದ್ಸಲ ನೀರು ಜಾಸ್ತಿ ಆಗೋದು ಕಮ್ಮಿ ಆಗೋದು ಆಗ್ತಾ ಇರುತ್ತೆ. ಈಗ ನೀರು ಕಮ್ಮಿ ಆದ್ರೆ ಇದೆಯಲ್ಲ, ಒಳಗಡೆ ಒಳಗಡೆ ಇರುವಂಥ ಜಾಗಕ್ಕೆ ಹೋಗೋಕ್ಕಾಗಲ್ಲ. ನೀರು ಜಾಸ್ತಿ ಇದ್ದಾಗಾದ್ರೆ ಎಲ್ಲಿ ಬೇಕು ಅಲ್ಲಿಗೆ ಹೋಗ್ಬೋದು. ಸೊ ಅದಕ್ಕೋಸ್ಕರ ನೀವು ಕಾಲ್ ಮಾಡ್ಕೊಂಡ್ರೆ ನಿಮಗೆ ಹೆಲ್ಪ್ ಆಗುತ್ತೆ. ಅವ್ರು ಹೇಳ್ತಾರೆ ಬರ್ಬೋದಾ ಬೇಡವಾ ಅಂತ. ಮತ್ತೆ ಈ ವಿಡಿಯೋಗೆ ನೀವು ಒಂದು ಒಳ್ಳೆ ಸಪೋರ್ಟ್ ಕೊಟ್ರೆ ಈ ಜಾಗದಲ್ಲಿ ಇನ್ನೂ ಒಳ್ಳೊಳ್ಳೆ ಪ್ಲೇಸ್ ಇದಾವೆ ಎಕ್ಸ್ಪ್ಲೋರ್ ಮಾಡೋಕ್ಕೆ, ಹಾರ್ಟ್ ಶೇಪು, ಟ್ರೈನ್ ಶೇಪ್ ಎಲ್ಲ, ಅದನ್ನೆಲ್ಲ ಎಕ್ಸ್ಪ್ಲೋರ್ ಮಾಡ್ತೀನಿ ವಿತ್ ಡ್ರೋನ್ ಶಾಟ್. ಈ ವಿಡಿಯೋದಲ್ಲಿ ಹಾಕಿರುವಂಥ karnataka ಶೇಪ್ದು ಡ್ರೋನ್ ಶಾಟ್ ಇದೆಯಲ್ಲ, ಅದೊಂದು ಪ್ರೀ ವೆಡ್ಡಿಂಗಲ್ಲಿ ಒಂದು ಸ್ಟುಡಿಯೋದಿಂದ ತಗೊಂಡಿರುವಂಥ ಡ್ರೋನ್ ಶಾಟ್ ಅದು. ಸೊ ನೆಕ್ಸ್ಟ್ ನೀವು ಇದರಲ್ಲಿ ಒಳ್ಳೆ ಸಪೋರ್ಟ್ ಕೊಟ್ಟರೆ ನಾನೇ ಒಂದು ಡ್ರೋನ್ ಎಲ್ಲ ತಗೋಗಿ ಫುಲ್ ಡ್ರೋನಲ್ಲಿ ಕವರ್ ಮಾಡ್ತೇನೆ. ಸೊ ಅದಕ್ಕೆ ಒಂದು ಒಳ್ಳೆ ಸಪೋರ್ಟ್ ಕೊಡಿ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದು ಮರಿಬೇಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ, ದಯವಿಟ್ಟು ಸಪೋರ್ಟ್ ಮಾಡಿ. ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಇದೆಯಲ್ಲ, ಪ್ರೆಸ್ ಮಾಡಿ, ಫ್ರೀ ಅದು, ಕಾಸು ಕೊಡಬೇಕು ಅಂತಲೂ ಇಲ್ಲ. ಸಿಗೋಣ ಮುಂದಿನ ವಿಡಿಯೋದಲ್ಲಿ.